Hello, ನಮಸ್ತೆ, welcome back to my channel ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಗೊತ್ತಿರಬಹುದು ಈಗ ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗಿದೆ. ಬಟ್ ಯಾರೆಲ್ಲ ಬಿಗ್ ಬಾಸ್ ಸೀಸನ್ನ ಒಳಗೆ ಹೋಗಿದ್ದಾರೆ ಅಂತ ಹೇಳಿದರೆ, first contestant is Bhavya Gowda. So ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಹೋಗ್ಲಿಕ್ಕಿತ್ತು. ಸೆಕೆಂಡ್ ಕಂಟೆಸ್ಟೆಂಟ್ ಯಾರು ಬಂದು ಯಮುನಾ. ಸೊ ಇವರಿಬ್ಬರ ಇದರಲ್ಲಿ ಮಾತಾಡುವಾಗ ಹೇಳ್ತಿದ್ರು, ಸ್ವರ್ಗ ನರಕ ಅಂತ ಹೇಳಿ ಎರಡು ಡಿವೈಡ್ ಆಗ್ತದೆ. ಅಂದರೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸ್ವರ್ಗಕ್ಕೆ ಹೋಗ್ತಾರೆ, ಇನ್ನೊಬ್ಬರು ನರಕಕ್ಕೆ ಹೋಗ್ತಾರೆ. ಬಟ್ ಇಬ್ಬರು ಕೂಡ ಫಾರ್ the first time, ಅಂದರೆ ಫಸ್ಟ್ ಕಂಟೆಸ್ಟೆಂಟ್ ಆಗಿರೋ ಕಾರಣ, ಅಂದರೆ ಅವರ ಫಸ್ಟ್ ಕಂಟೆಸ್ಟೆಂಟ್, ಇವರು ಸೆಕೆಂಡ್ ಕಂಟೆಸ್ಟೆಂಟ್, ಬಟ್ ಒಳಗೆ ಒಟ್ಟಿಗೆ ಹೋಗುವ ಕಾರಣ ಇವರಿಬ್ಬರು ಕೂಡ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಬಂದಿದೆ. ಸೊ ಇವರಿಬ್ಬರು ಕೂಡ ಸ್ವರ್ಗಕ್ಕೆ ಹೋಗ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಫಸ್ಟ್ ಹೆಸರು ಬಂದು ಲಾಯರ್ ಜಗದೀಶ್ ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದಾರೆ. ಯಾಕಂದರೆ ನಿನ್ನೆ ನಮಗೆ ಆಲ್ಮೋಸ್ಟ್ ಗೊತ್ತಾಗಿದೆ ಅವರು ಬಂದಿದ್ದಾರೆ ಅಂತ. ಸೆಕೆಂಡ್ ಕಂಟೆಸ್ಟೆಂಟ್ is Dhanraj Achar, ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದಾರೆ. ಸೊ ಇವರು ಸ್ವರ್ಗಕ್ಕೆ ಹೋಗ್ತಾರೆ, ಮತ್ತು ಲಾಯರ್ ಜಗದೀಶ್ ಇವರು ನರಕಕ್ಕೆ ಹೋಗ್ತಾರೆ. ನೋಡುವ ಹೇಗಿರ್ತದೆ ಅಂತ. ಇನ್ನೂ ಕೂಡ ಬರುವ ಕಂಟೆಸ್ಟೆಂಟ್ ಇದ್ದಾರೆ ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye, stay tune.